Hello hello.
ಮಾದೇವಣ್ಣ ಕಲ್ಲಪ್ಪ ಕೋತ ಸಾಕಿನ ಮೀರಪಟ್ಟಿ ಕಲಾ ಕಾಣಿಕೆಯಾಗಿ ಇಪ್ಪತ್ತೊಂದು ರೂಪಾಯಿ ಕೊಟ್ಟಿರ್ತಾರೆ. ಇದು ಇಪ್ಪತ್ತೊಂದಲ್ಲ ಇಪ್ಪತ್ತೊಂದು ಸಾವಿರ ಅಂತ ತಿಳಿದು ಅವರಿಗೆ ಕೂಡ ತುಂಬಾ ಬರಾಗಿರ್ತದೆ.
ಹಲೋ. ಮಾದೇವಣ್ಣ ಕಲ್ಲಪ್ಪ ಕೋತ ಇವ್ರೇನು ನಮ್ಮ ಚಿಕ್ಕ ಕೆಲೆಗೆ ಬೆಲೆ ಕೊಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ. ಇಪ್ಪತ್ತು ರೂಪಾಯಿ ಅಲ್ಲಿ ಇಪ್ಪತ್ತು ಸಾವಿರ ಅಂತ ಅವ್ರು ತುಂಬಾ ಬರಾಗಿದ್ದೇನೆ.
ಸಭಾ ಪಂಡಿತರಲ್ಲಿ ಸಭೆ ಪ್ರಾರ್ಥನೆ. ವಿಠಲ್ ಭಾತಿ ಸಾಕಿನಿ ರಾಪರಟ್ಟಿ ಅವರಾದ್ರು ಸಂಜ್ಞಾನ ಪತ್ರ ಮಾಡಿದಕ್ಕಾಗಿ ಐವತ್ತು ರೂಪಾಯಿ ಕಾಣಿ ಕೊಟ್ಟಿದ್ದಾರೆ. ಅದರಂತೆ ಚಮಣಬಾಯಿಗೆ ಐವತ್ತು ರೂಪಾಯಿ ಕಾಣಿ ಕೊಟ್ಟಿದ್ದಾರೆ. ಅವರೇ ಸ್ವೀಕರಿಸಬೇಕು ಹೇಳುತ್ತೆ. ವಿಠಲ್ ಭಾತಿ
ವಿಠಲಣ್ಣ ಹಾಲಪ್ಪ ಬಾತೆ ಇವರು ಕೂಡ ಕಲಾ ಕಾಣಿಕೆಗೆ ಐವತ್ತೊಂದು ರೂಪಾಯಿ ಕೊಟ್ಟಿರ್ತಾರೆ. ಇದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ಅಂತ ತಿಳಿದು ಅವರು ಕೂಡ ತುಂಬಾ ಬರಾಗಿರ್ತೇನೆ.
ಅದರಂತೆ ಹಾಲಪ್ಪನ ಭಾತಿ ಸಾಕಿನಿ ರಾಪರಟ್ಟಿ ಅವರಾದ್ರು ನಮ್ಮ ಸಂಜ್ಞಾನ ಪತ್ರ ಮಾಡಿದಕ್ಕಾಗಿ ಇಪ್ಪತ್ತು ರೂಪಾಯಿ ಕಾಣಿ ಕೊಟ್ಟಿದ್ದಾರೆ. ತಾಯಿ ಲಕ್ಕಮ್ಮ ತಂದೆ ಹಣಮ ಪಾಠ ಸುಳ್ಳು ಕೊಟ್ಟ ಕಪ್ಪಲಂತ ಬಿಡ್ತು. ಅದರಂತೆ ನಮ್ಮ ಕಲಾನು ಕಂಡು ಕೆರೆದು ಸಂಜ್ಞಾನ ಪಾತ್ರ ಮಾಡಿದಕ್ಕಾಗಿ ಇಪ್ಪತ್ತು ರೂಪಾಯಿ, ಹಿರಿಯನ ಪಾತ್ರ ಮಾಡಿದಕ್ಕಾಗಿ ಇಪ್ಪತ್ತು ರೂಪಾಯಿ, ಬ್ಯಾಗರಿ ಪಾತ್ರ ಮಾಡಿದಕ್ಕಾಗಿ ಇಪ್ಪತ್ತು ರೂಪಾಯಿ, ಬಾಳೆನ ಪಾತ್ರ ಮಾಡಿದಕ್ಕಾಗಿ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಕಾಣಿ ಕೊಟ್ಟಿದ್ದಾರೆ. ಯಾರು? ಮಾದೇವ ಕೋತ ಅವರಾದ್ರು ನಮ್ಮ ಸಂಖ್ಯೆಗಳ ನಾಟಕದಲ್ಲಿ ಯಾವತ್ತು ಪೇಟಿಗೆ ಕೊಟ್ಟು ನಮ್ಮ ನಾಟಕ ಪ್ರಾರಂಭ ಮಾಡುವಂತ ಕಲಾವಂತರು. ಅದಕ್ಕೆ ಕುತ್ತಂತ ಮಾನವಿಗೆ ತಾಯ್ಲಕ್ಕಮ್ಮ ಹುಲಜಂತಿ ಒಳಗೆ ಆಟ ಸುರು ಕೊಟ್ಟ ಕಪ್ಪಲ ಅಂತ ಬೇಡಿಕರು.
ಸುಲಾತು ಬೆಗರ್ ಸುಲಾತು ಬಳ್ಳಾರಿಯ ಪಾಲ್ ನಮ್ಗೆ. ಸುಲಾತು ಬೆಗರ್ ಸುಲಾತು ಬಳ್ಳಾರಿಯ ಪಾಲ್ ನಮ್ಗೆ. ಸೋಲತ ಬೇಗರಿ ಬಳ್ಳಾರಿಯ ಪರ. ಸೋಲತ ಬ್ಯಾಗರಿ ಬಳ್ಳಾರಿಯ ಪರ. ಸುಲಾತು ಬೆಗರ್ ಸುಲಾತು ಬಳ್ಳಾರಿಯ ಪಾಲ್ ನಮ್ಗೆ. ಊರಾಗ ಸಪ್ತ ಬಿದ್ದವ ಎನಗ. ನಟ್ಟಿ ಊರಾಗ ಸಪ್ತ ಬಿದ್ದವ ಎನಗ. ಸುಳ್ಳಾತು ಬೆಗರ್.
ಆತು ಬಳ್ಳಾರಿಯ ಪಾಲ್ ನಮ್ಗ.
ಓ ಬ್ಯಾಗಾರಿ
ಈರಪ್ಪಣ್ಣ
ಬರಾಗ ನನಗಾರ ಸಪ್ರಾಣ ಬಿದ್ದಿರ್ಬೇಕು ನೋಡು.
ಅಲೋ ಈರಪ್ಪಣ್ಣ, ನನಗೊಂದು ಸಪನ್ ಬಿದ್ದಿತ್ತು ನೋಡು.
ಲೋ ಬ್ಯಾಗಾರಿ, ನಿನಗೆ ಬಿದ್ದಿತ್ತ ಅಂತಾನೆ ಹೇಳ್ಬೇಕಾಯ್ತು ನೋಡು.
ಅಲೋ ಈರಪ್ಪಣ್ಣ, ನಿನಗೇನ್ ಬಿದ್ದಿತ್ತು ಹೇಳ್ಬೇಕಾಯ್ತು ನೋಡು.
ಲೋ ಏನಪ್ಪ, ಲೋ ಬ್ಯಾಗಾರಿ, ನಾನು ನೀರು ಬಾಸಿ ಬಸವಂತಗ ಹನಿಗೆ ಬಾಸಿ ಕಟ್ಟಿ ರೊಟ್ಟಿಗೆ ಹಗ್ಗ ಕಟ್ಟಿ ಮೆಣಸಿನಕಾರ ಬಿದ್ದಿತ್ತು ನೋಡು.
ಹಾ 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 ಅಲೋ ಈರಪ್ಪಣ್ಣ, ನನಗ್ ಬಿದ್ದ ಸಪನ್ ಬ್ಯಾರೆ ಆಯ್ತು ನೋಡು.
ಲೋ ಬ್ಯಾಗಾರಿ ಅಂತಾನೆ ಹೇಳ್ಬೇಕಾಯ್ತು ನೋಡು.
ಈ ಲಕ್ಕನ ಗುಡಿ ಮುಂದಿಂದ ಒಂದು ಗಂಗಾಳ ಹೊಗ್ಗಿ ಹಾಲ ಕಲಿಸಿ ಮಗ ಬರ್ತಂಗ್ ಬರ್ದಂಗಾಗಿತ್ತು ನೋಡು.
ಏನ್ ಮಾತಾಡ್ರಿ, ಹೊಟ್ಟೆ ಕುಳಿದು ಮಾತಾಡವ ಬೇಗಾಡ್ರಿ ಬಿದ್ದಾರ ಬಂದಾರ ಹೇಳ್ತೀನಿ ಕೆಲಸ.
ಏನ್ ಮಾಡ್ತಿದ್ದಪ್ಪ ತಂಗಿ ಒಳಗ ಕಸತಗಿ ಒಲ ಎಡಗ, ಏನ್ ಮಾಡ್ತಿದ್ದಪ್ಪ ತಂಗಿ ಒಳಗ ಕಸತಗಿ ಒಲ ಎಡಗ, ಮನೆ ಬಾಗಿಲಾನ. ಏ ಏನ್ ಮಾಡ್ತಿದ್ದಪ್ಪ ತಂಗಿ ಒಳಗ ಕಸತಗಿ ಒಲ ಎಡಗ, ಏನ್ ಮಾಡ್ತಿದ್ದಪ್ಪ ತಂಗಿ ಒಳಗ ಕಸತಗಿ ಒಲ ಎಡಗ, ಮನೆ ಬಾಗಿಲಾನ. ಏ ಹರಕೆ ಬಿರ್ಕೆ ನೋಡ್ದೆ ಕಿರಿಕ್ಯಾಗ ಬಾಗಲ ಸುಳಿತ್ಯಾಗ, ಏ ಹರಕೆ ಬಿರ್ಕೆ ನೋಡ್ದೆ ಕಿರಿಕ್ಯಾಗ ಬಾಗಲ ಸುಳಿತ್ಯಾಗ, ಮನೆ ಬಾಗಿಲಾನ.
ಲೋ ಬ್ಯಾಗಾರಿ,
ಹಲೋ ಈರಪ್ಪಣ್ಣ,
ಲೋ ಬ್ಯಾಗಾರಿ, ಊರ್ದಾಗ ಬಂದಂಗ ಆತು.
ಹಾ
ವರ್ಷ ವ್ಯಾಪಾರ ಮುಗಿಸ್ಕೊಂಡ್ ಬರೋಕರ ಮುತ್ತಾರ್ಗೆ ತಗೊಂಬರಕ್ಕೆ ಈ ಸಲ ಬಂದಿರ್ಬೇಕ.
ಹಾ ಹಾ ಹಾ
ಬ್ಯಾಗಾರಿ ಯಾರು ಮಂತಾಗ.
ಹೋಗಿ ನೋಡ್ಕೊಂತ ಹೋಯ್ತು ನೋಡು.
ಅಲ್ಲ ಈರಪ್ಪಣ್ಣ, ನಾರ ಮನೆ ತನಕ ಹೋಗಿ ನೋಡ್ಕೊಂಡ್ ಬರ್ತಾನು, ನೇರ್ ಸೊತ್ಕೊಂಡು ಅಂತ ನಾನು. ಹಲೋ ಮಲ್ಲಪ್ಪಣ್ಣ ಮಲ್ಲಪ್ಪಣ್ಣ ಅಂತಾನ.
ಯಾರು ಪತ್ತಮ್ಮ ಯಾರು ಕರೋರ?
ನಾ ಬ್ಯಾಗಾರಿ ಮಲ್ಲಪ್ಪಣ್ಣ.
ಯಾಗಾರಿ ಅಂತ ಏನ್ ಕರ್ಕರ್ತೀರಪ್ಪ ನಮ್ಮನ್ನ?
ಹಾ, ಊರ್ ಕಡೆ ಏನೇನ್ ಸುದ್ದಿ?
ನೀವ್ ಎಲ್ಲಿದ್ದೀರಪ್ಪ ಅನ್ಕತಕ?
ವ್ಯಾಪಾರಕ್ಕೆ ಹೋಯ್ತು.
ಬಳ್ಳಾರಿ ವ್ಯಾಪಾರಕ್ಕೆ ಹೋದ್ರಿ?
ಹಾ.
ಈಗೇಪ ಊರ್ ಸುದ್ದಿ ಸಂಗ್ಯಾ ಗಂಗೆ ಸಂಗ್ಯಾ ಗಂಗೆ ಅಂತಪ್ಪ.
ಹಲೋ ಹಲೋ ಮಲ್ಲಪ್ಪಣ್ಣ, ಈ ಮಾತು ಬಂದು ನಿಜವಾಗಿ ನೋಡು.
ಹೌದು ನೋಡಪ್ಪ, ಇನ್ಕತಕತ್ತು ಹಿರಿಯ ಇದ್ದ ಈಗ ಗಂಗಾದಕ್ಕೆ ಸಂಘ ಸಂಘ ಮಾಡಿದಾಳ, ಅದಕ್ಕೆ ಸಂಗ್ಯಾ ಗಂಗೆ ಸಂಗ್ಯಾ ಗಂಗೆ ಅಂತ ನೋಡು.
ಹಾ ಹಾ, ನಿಜವಾಗಿ ಅಲ್ಲ ಏನಪ್ಪಣ್ಣ?
ಹಾ, ಕೈ ನೋಡು.
ಹಲೋ ಮಲ್ಲಪ್ಪಣ್ಣ, ಈ ಮಾತು ಬಂದು ಸತ್ಯ ನೋಡು.
ಆಯ್ತು, ಕೈ ನೋಡಪ್ಪ ಅದ.
ಹಲೋ ಮಲ್ಲಪ್ಪಣ್ಣ, ಹಿಂಸರಿ ಅಂತ ಹಲೋ ಈರಪ್ಪಣ್ಣ ಒಳಗೆ.
ಹಲೋ
ಆಯ್ ಎಂತ ಹೆಣ್ಣ ಅಡಿಯೋ ರಾಮ, ಎಂತ ಹೆಣ್ಣ ಅಡಿಯೋ ರಾಮ,
ಹಲೋ ಈರಪ್ಪಣ್ಣ, ಏನ್ ಹೇಳಿ ಏನ್ ಬಿಡ್ ನೋಡು.
ಹಾ ಏನ್ ಹೇಳಿ ಏನು ಬಿಡ್ಲಿ ಅಂತ ಹೇಳ್ಬೇಕು, ಇದ್ದಾರೆ ಹೇಳ್ಬೇಕಾಗಿತ್ತು ನೋಡು.
ಹಲೋ ಈರಪ್ಪಣ್ಣ, ಹೇಳ್ತಾರೆ ಕೇಳ.
ಹಲೋ ಅಂತಾರ.
ಹಲೋ ಈರಪ್ಪಣ್ಣ, ಬಿಡು, ನಿನ್ನ ಕೈಯಾಗ ಸಿಕ್ಕಂಗ ಏನು ನನ್ನ ಕೈಯಾಗ.
ಹಾ
ಹಲೋ ಈರಪ್ಪಣ್ಣ, ನಿನ್ನ ಕೈಯಾಗ ಕುಡ್ಕೊಂಡು ತಳಗೆಟ್ರ ನಾರ ಹೇಳ್ತೇನೆ ನೋಡು.
ನನ್ನ ಕೈಯಲ್ಲಿ ಕೊಡುವ ಪ್ರಸಂಗ ಏನು ಮಾತಾಡ್ತಾರೆ ಹೇಳ್ಬೇಕಾಗಿತ್ತು.
ಹಲೋ ಈರಪ್ಪಣ್ಣ, ತಳಗೆಟ್ರ ನಾ ಮಾತ್ರ ಹೇಳ್ತೇನೆ ನೋಡು.
ಅಂತ ಹೇಳ್ಬೇಕಾಗಿತ್ತಲ್ಲ.
ಹಲೋ ಈರಪ್ಪಣ್ಣ, ಸಂಗ್ಯಾ ಗಂಗಿ ಸಂಗ್ಯಾ ಗಂಗೆ ಅಂತಾರ ನೋಡು.
ಈ ಮಾತು ಬಂದಿದ್ದಾರೆ ನೋಡು.
ಈ ಮಾತು ನಿಜವಾಗಿ ನೋಡು.
ಹಲೋ ಇನ್ ನಾನು ಮನೆ ಕಡೆ ಹೋಗಂತ
ಹ್ಮ್ ಹ್ಮ್
ಮುಂದೆ ಪದಾನ ಬರ್ತದೆ, ಮುಂದೆ ಪದಾನ ಬರ್ತದೆ. ಪದ ಅಂತ ಏನ್ ಮಾಡ್ತೀವಿ? ಗಂಗೆ ಒಳಗೆ ಬರ್ತದೆ.
ಹಾ ಸಂಘ ಹೇಳ್ತೀನಿ ಕೇಳು. ಹಾ ಸಂಘ ಕೇಳು. ಆ ಅಯ್ಯೋ ಸಂಘ ಮಾಡಲಿಂಗ, ಅಯ್ಯೋ ಸಂಘ ಮಾಡಲಿಂಗ, ಮಾಡಲಿಂಗ ಹಿರಿಯ ಬಂದನ ಹೊರಗ.
ಅಯ್ಯೋ ಸಂಗ ಮಾಡಲಂಗೋ, ಅಯ್ಯೋ ಸಂಗ ಮಾಡಲಂಗೋ, ಮಾಡಲಂಗೋ ಈರ ಬಂದನ ಹೊರಗ.
ಅಯ್ಯೋ ಸಂಘ ಮಾಡಲಿಂಗ, ಅಯ್ಯೋ ಸಂಘ ಮಾಡಲಿಂಗ, ಮಾಡಲಿಂಗ ಹಿರಿಯ ಬಂದನ ಹೊರಗ.
ಮಾಡಲಂಗೋ ಸಂಗ ಮಾಡಲಂಗೋ ಮಾಡಲಂಗೋ ಬಂದನ ಹೊರಗ.
ಹಿರಿಯ ಬಂದಾನು ವೈರಿ ಕೈಯಾಗಿಡದಾನು ಚೂರಿ. ಹಿರಿಯ ಬಂದಾನು ವೈರಿ ಕೈಯಾಗಿಡದಾನು ಚೂರಿ.
ಕೈಯಾಗಿಡದಾನೋ
ಹೆಸರುಗೊಂಡ ಕರಿಯದಾನ, ಹೆಸರುಗೊಂಡ ಕರಿಯದಾನ, ಕರಿಯದಾನ ನನ್ನ ಕರಿಯದಾನ.
ಅಯ್ಯೋ ಸಂಗ ಮಾಡಲಂಗೋ ಸಂಗ ಆ ಮಾಡಲಂಗೋ ಮಾಡಲಂಗೋ ಬಂದನ ಹೋ.
ಹಾ ಸಂಘ ಈರೇ ಬೇಕಾದ್ರೆ ಬಂದು ಸಂಘ ಹೊರಗಾದ ನಿಂತಿದ್ದಾರು. ಆದ ಕಾರಣ ನೀನು ಅಂಜಬೇಕಾಯ್ತು ನೋಡು ಸಂಘ.
ಬಿಡು
ಏನೇ ಗಂಗಾ, ನಿನ್ನ ಗಂಡ ಬಂದು ಹೊರಗೆ ಬಾಳ ಹರಿಯಾಡಕತ್ತಾನ. ಏನೇ ಗಂಗಾ, ಹೆಂಗಾರ ಬಾಳ ಪಾರ್ ಮಾಡಿ ಬಿಡು ಅಂತ ಕಣೆ. ಏನೇ ಗಂಗಾ, ಹೇಳ್ರಿ ಕೇಳ.
ಒಳಗೆ
ಹೆಂಗ್ ಮಾಡಲಿನ ಎಲ್ಲಿ ಹೋಗಲಿನ, ಹೆಂಗ್ ಮಾಡಲಿನ ಎಲ್ಲಿ ಹೋಗಲಿನ, ಗಂಡ ಸಿಕ್ಕೇನ
ಬಲಿಯಾಗ ನಾಯ.
ಸುತ್ತಮುತ್ತ ಈ ತಲ ಗಾಡಿ ಬಾಳ ಯಾತರ, ಸುತ್ತಮುತ್ತ ಈ ತಲ ಗಾಡಿ ಬಾಳ ಯಾತರ. ಹೆಂಗ್ ಮಾಡ ನಾ ಎಲ್ಲಿ ಹೋಗಲಿಲ್ಲ, ಹೆಂಗ್ ಮಾಡಲಿಲ್ಲ ಎಲ್ಲಿ ಹೋಗಲಿಲ್ಲ, ಬಂದ ಸಿಕ್ಕನ ಗಂಗಾ ಬಲಿಯಾಗನ. ಏ ಗೆಳೆಯ ಬಾಳನಗ ಸುದ್ದಿ ಹೇಳವರ್ಯಾರಿಲ್ಲ, ಏ ಗೆಳೆಯ ಬಾಳನಗ ಸುದ್ದಿ ಹೇಳವರ್ಯಾರಿಲ್ಲ. ಹ್ಯಾಂಗ್ ಮಾಡಲಿಲ್ಲ ಎಲ್ಲಿ ಹೋಗಲಿಲ್ಲ, ಹ್ಯಾಂಗ್ ಮಾಡಲಿಲ್ಲ ಎಲ್ಲಿ ಹೋಗಲಿಲ್ಲ, ಬಂದ ಸಿಕ್ಕನ ಗಂಗಾ ಬಲಿಯಾಗನ. ಏನೇ ಗಂಗಾ, ನಾಟಕ ಬಲ್ಯಾಗ ಸಿಕ್ಕಣ. ಈಗ ಸದ್ಯ ನನ್ನ ಜೀವದ ಗೆಳೆಯ ಬಾಳ್ಯಾಗ ಸುದ್ದಿ ಹೇಳೋರ್ ಸಿಕ್ಕ್ಯಾರಲ್ಲ, ನೀ ಆದ್ರೆ ಹೆಂಗ ಪಾರ ಮಾಡಿ ಬಿಡ್ತಿ, ನನ್ನ ಪಾರಾಸ್ ಬಿಡತ್ತಿಕಣ.
ಮನ್ಯಾಗ ಒಳಗಲ್ಲಿ ನೀರ ಹಿಂದಿನ ಬರ್ಲಿಲ್ಲ, ನಾನು ಮುಂದೆ ಬಂದು ಗಚ್ಚ ಮಾತ್ರ.
ಅಲ್ಲ, ನಾ ಕಚ್ಚಿದ ಅಂತ ನೀ ಕಚ್ಚಿದ ಅಂತ.
ಸಂಘ ಹೇಳ್ತು.
ಅಲೇ ಪಣ್ಣಗರಂದಿ ಬಾಳ ತೆರ್ತಿಲ್ಲ ಹೊತ್ತು.
ಆ ಅಜಬ್ಯಾಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ. ಏ ಅಂಜಬ್ಯಾಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ. ಏ ಚಾಪಿಯ ಸುರುಳಗ ಸುದ್ದಿ ಇಡುವೇನೋ ನಿನ್ನ, ಬಚ್ಚಲ ಮೂಲೆಗ ಮುಚ್ಚಿಡುವೇನೋ ನಿನ್ನ. ಬ್ಯಾಡ ಸಂಗ ನೀನ ಅಂಜಿಕೆ ತಗದೇನೋ ಇರ ಸುಮನಾನ.
ಅಂಜಿಕೆ ಮಯೂರ ತುಂಬ. ಹಾ.
ಆ ಸಂಘ ಇನ್ನು ಮುಂದೆ ಸಂಘ ಚಾಪೆಯ ಸುರುಳಾದ್ರೂ ನಿನ್ನನ್ನು ಸುತ್ತಿ ಬಿಡುತ್ತೇನೆ. ಇದು ಅಲ್ಲದೆ ಬಚ್ಚಲ ಮೂಳೆಲಾದ್ರೂ ಸಂಘ ನಿನ್ನನ್ನು ಮುಚ್ಚಿಬಿಡುತ್ತೇನೆ. ಸಂಘ ನೀನು ಅಂಜಬಾರದಳು.
ಅಲೋ ಏನಪ್ಪಣ, ಬಹಳ ಚರ್ಸ್ತೋ ಏನಿಲ್ಲೋ?
ಹಿಂದಿನ ಬಾಲ ಸದ್ದ ಗತ್ತಿನಲ್ಲ, ಮುಂದಿನ ಬಾಲ ನಾವು ಒದ್ದು ಬರತ್ತಿರ್ತೀನಿ, ನಾನು ಗತ್ತಿನ ಅಂತ
ಹಾ,
ಏನೇ ಗಂಗಾ, ಚಾಪಿ ಸುಳ್ಳು ಹಾಕೊಂಡು ಹುಡುಗ ನಾಲ ಬಚ್ಚಲು ಮೋರ್ಯಾಗ ಟಕವಲ್ಲ.
ಬಾಯಲ್ಲಿ ಹೊರಗೆ
ಗಂಗಾ ಹೆಂಗ್ ಮಾಡ್ತೀವ ಅಷ್ಟೇ ಮರಿ ಮಾಡಿ ಪಾರಿ ಮಾಡಿಬಿಡು ಅಂತ ಗಾಡಿ ಬೆಕ್ಕ ಬೆಕ್ಕ.
ಕುಡುಗರು.
ಬರ್ಸಂಗ ಬಾಂದ್ರೆ ಚಾಪೆ ಸುಳ್ಳಾಗ ಅಲ್ಲ, ಬಸ್ ಸೇರ್ಬೇಕ. ಅಲೋ ಏನಪ್ಪಣ, ಬಹಳ ಚರ್ಸ.
ಒಂದು ಮೂಡಿದ್ದೇನು
ಏನು ಪ್ರಿಯ ಕಟ್ಟಿ ಪಟ್ಟಿಗಾದ್ರೆ ಇಲ್ಲಿ ನೋಡ್ರಿ.
ಏನೇ ಗಂಗಾ, ವ್ಯಾಪಾರಕ್ಕೆ ಹೋಗೋ ಮುಂದ ಬುರ್ದ ಗಂಟೆ ತಂದಿಟ್ಟು ಹೋಗಿದ್ದಾನೆ. ಕಡ್ಡಿ ಬಡ್ಡಿಗಿಲ್ಲ ಅಂದ್ರ ಸದ್ದನೆ ಬಿಡುದ್ರ ನಿನ್ನ ಬಾಳ ರುಂಡಿಗೆ ಕೊಡ್ರೆ ಹಾಕಲಿ.
ನಿಮ್ಮ ನಿಮ್ಮ ತಮ್ಮಗಳು ಸಿಗರೇಟ್ ಸೇದಿ ಆಗಿ ಮಾಡಿದಾರೆಲ್ಲ.
ಹಾ ಹೋಗಪ್ಪ.
ಆ ಸಂಘ ಇನ್ನು ಮುಂದೆ ನಾನಾದ್ರೂ ಮುತ್ತಿನ ಸೆರಗನ್ನು ಮುಂದೆ ಮಾಡುತ್ತೇನೆ. ಸಂಘ ನೀನಾದ್ರೂ ಪಾರಾಗಿ ಹೋಗುವಂತ ನಗು.
ನಿನ್ನ ಕೈ ಸಿಕ್ಕ ನನ್ನ ಕೈ ಸಿಕ್ಕಿದ್ರ ಒಂದ್ ಕರ್ತ ಎರಡು ತುಂಡು ಮುಳುಗ್ತ ನೋಡು.
ಅಲೋ ಏನಪ್ಪಣ್ಣ, ನಿನ್ನ ಕೈಯಾಗ ಸಿಕ್ಕಂಗೇನೆ ನನ್ನ ಕೈಯಾಗ ಸಿಕ್ಕಿರ ಒಂದ್ ಕಡ್ತ ಮೂರ್ ತುಕಡಿ ಹರಿಮರಿ ಹರಿದಂಗ ಆಕ್ಕಿತ್ತ.
ಏನ್ ಮಾತಾಡ್ರಿ ನೀವು? ಹೊಟ್ಟೆಗಳು ಮಾತಾಡ್ರಿ.
ಹಾ,
ಏನ್ ನೀನು ಏರ್ ಪಕ್ಷ ಬಸಂತ ಇದ್ರ.
ಅಲೋ ಏನಪ್ಪಣ್ಣ, ನೀ ಅಷ್ಟು ಸೂರಜಿಲ್ಲ.
ಹಾ
ಅಲೋ ಏನಪ್ಪಣ್ಣ, ನೀ ಅಷ್ಟು ಸೂರಜಿಲ್ಲ ಅಂತ ನಿಮ್ಮ ತಮ್ಗಳಾರ ಸೂರ ನನ್ನ ಪಗಾರ ಕೊಡು, ನಾ ಹೊಟ್ಟೆದ್ ಹೋಗಿ ಬಿಡ್ತೇನೆ ನೋಡು.
ಹಾ ಹಾ ಹಾಗಾರಿ ಹಾಳ ಮಾಡಿದ ಹಾಳ, ಮಗ ಮಾಡಿದ ಮಧ್ಯಮ, ತಾ ಮಾಡಿದ ಉತ್ತಮ.
ಹಾ ಹಾ ಹಾ,
ಬ್ಯಾಗಾರಿ ನಿನ್ನ ಪಗಾರ ತೋರಿ ಹೊಟ್ಟೆ ಬರ್ತಾರ.
ನರ್ದ. ಪಗಾರ.